ಓಂ ಗುರುಭ್ಯೋ ನಮಃ. ಬಂಧುಗಳೇ, ಈ ಮನುಷ್ಯ ತನ್ನ ಹತ್ರ ಏನು ಇರಲ್ವೋ ಅದನ್ನ ಬೇಡೋಕೆ ಅಂತ ಮಂದಿರಕ್ಕೆ ಹೋಗ್ತಿರ್ತಾನೆ ಅಥವಾ ದೇವರ ಕಡೆ ಹೋಗಿ ಅದನ್ನ ವರವಾಗಿ ಕೇಳ್ಕೊಳ್ತಿರ್ತಾನೆ. ಕೇಳ್ಕೊಳ್ಳಿ, ದೇವರ ಕಡೆ ಅಲ್ಲದೆ ಇನ್ನಾರಿಗೆ ಕೇಳ್ಕೊಳ್ಬೇಕು ಹೇಳಿ? ಆದ್ರೆ ಕೆಲವರಿಗೆ ಕೇಳುವಂತಹ ರೀತಿ ಸರಿಯಾಗಿ ಗೊತ್ತಿರಲ್ಲ, ತಪ್ಪಾದ ರೀತಿಯಲ್ಲಿ ವರಗಳನ್ನ ಕೇಳ್ತಿರ್ತಾರೆ. ಅದು ಹೇಗೆ ಕೇಳ್ತಿರ್ತಾರೆ ಅಂದ್ರೆ, ಇಬ್ಬರು ದಂಪತಿಗಳು ಅವರ ಒಬ್ಬ ಚಿಕ್ಕ ಹುಡುಗನನ್ನು ಕರೆದುಕೊಂಡು ಜಾತ್ರೆಗೆ ಹೋಗಿರ್ತಾರೆ. ಜಾತ್ರೆಯಲ್ಲಿ ಆ ಹುಡುಗ ಒಂದು ಆಟಿಕೆಯನ್ನ ನೋಡಿ ಹಠ ಹಿಡಿತಾನೆ. ಹೆತ್ತವರು ಅದನ್ನ ಕೊಡಿಸ್ತಾರೆ. ಆ ಆಟಿಕೆಯನ್ನ ತಂದಂತ ಮಗು ಮರುದಿನ ಬೆಳಿಗ್ಗೆ ತನ್ನ ಗೆಳೆಯರ ಜೊತೆ ಆಡೋಕೆ ಹೋಗುತ್ತೆ. ಅಲ್ಲೇನಾಗುತ್ತೆ ಅಂದ್ರೆ, ಅವನ ಇನ್ನೊಬ್ಬ ಗೆಳೆಯ ಬೇರೆ ಒಂದು ಪ್ರಕಾರದ ಆಟಿಕೆಯನ್ನ ತಂದಿರುತ್ತಾನೆ. ಅದನ್ನ ನೋಡಿ ಈ ಮಗು ಅಥವಾ ಈ ಹುಡುಗ ಆ ಆಟಿಕೆಯ ಮೇಲೆ ಮೋಹಗೊಳ್ಳುತ್ತೆ. ಮೋಹಗೊಂಡು ಮನೆಗೆ ಬಂದು ಹಠ ಹಿಡಿಯುತ್ತೆ, ನನಗೆ ಅಂತಹ ಆಟಿಕೆ ಬೇಕು, ಈ ಆಟಿಕೆ ಬೇಡ ಅಂತ. ಹೆತ್ತವರಂತಾರೆ, ನಿನ್ನೆನೆ ತಂದಿದ್ದೀವಿ, ಸ್ವಲ್ಪ ದಿನನಾದ್ರೂ ಆಡು, ಬೇಕಾದ್ರೆ ಮುಂದಿನ ಸಲ ಜಾತ್ರೆಗೆ ಹೋದಾಗ ಅಥವಾ ಸಂತೆಗೆ ಹೋದಾಗ ತಂದ್ರಾಯ್ತು ಅಂತ ಹೇಳ್ತಾರೆ. ಆದ್ರೂ ಈ ಮಗು ಕೇಳಲ್ಲ, ನನಗೆ ಅಂತಹದೇ ಬೇಕು ಅಂತ ಹಠ ಹಿಡಿಯುತ್ತೆ. ಹಠ ಹೆಚ್ಚಾದಾಗ ಹೆತ್ತವರು ಹೇಗೋ ಮಾಡಿ ಅದನ್ನು ಕೂಡ ತಂದು ಕೊಡ್ತಾರೆ. ಅದನ್ನು ತೆಗೆದುಕೊಂಡು ಮರುದಿನ ಆಡೋಕ್ ಹೋಗ್ತಿರ್ಬೇಕಾದ್ರೆ ಮತ್ತೊಬ್ಬ ಗೆಳೆಯ ಮತ್ತೊಂದು ಆಟಿಕೆಯನ್ನ ತಂದಿರ್ತಾನೆ. ಆ ಆಟಿಕೆಯ ಮೇಲೆಯೂ ಈಗ ಇವನಿಗೆ ಮೋಹ. ಮತ್ತೆ ಮನೆಯಲ್ಲಿ ಬಂದು ಹಠ ಹಿಡಿದು ಬಿಡ್ತಾನೆ, ನನಗೆ ಇದು ಕೂಡ ಬೇಡ, ಅಂತಹದು ಬೇಕು ಅಂತ. ಈಗ ಹೆತ್ತವರು ಏನ್ ಮಾಡ್ತಾರೆ ಹೇಳಿ? ಎರಡು ಬಾರಿಸ್ತಾರೆ, ಬಾರಿಸ್ತಾರೆ ತಾನೆ. ಗಮನಕ್ಕೆ ಬಂತು ಅನಿಸುತ್ತೆ. ಕೆಲವರು ಈ ರೀತಿಯಾಗಿ ವರವನ್ನ ಬೇಡ್ತಿದ್ದಾರೆ. ತಮಗೆ ಏನು ಅವಶ್ಯಕವಿದೆಯೋ ಅದನ್ನವರು ಬೇಡ್ತಿಲ್ಲ, ಇನ್ನೊಬ್ಬರ ಹತ್ರ ಏನಿದೆಯೋ ಆ ವಸ್ತುವನ್ನ ವರವಾಗಿ ಕೇಳ್ತಿದ್ದಾರೆ. ಇವತ್ತು ಒಬ್ಬರ ಹತ್ತಿರ ಇದ್ದದ್ದು ಕೇಳ್ತಾರೆ, ನಾಳೆ ಬೇರೊಬ್ಬನ ಹತ್ತಿರ ಇದ್ದದ್ದು ಕೇಳ್ತಾರೆ. ಹೀಗಾದ್ರೆ ಭಗವಂತ ಹೇಗೆ ಕೊಡ್ತಾನೆ? ಹೆತ್ತವರ ರೀತಿಯೇ ಕೊಟ್ಟರು ಕೊಡಬಹುದು ಬಂಧುಗಳೇ. ಧನ್ಯವಾದಗಳು.